NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಅನಾಥ ಬುದ್ಧಿಮಾಂದ್ಯ ಹುಡುಗನನ್ನು ರಕ್ಷಣೆ ಮಾಡಿ ಅನಾಥಾಶ್ರಮಕ್ಕೆ ಒಪ್ಪಿಸಿದರು. ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹಾಗೂ ಪೊಲೀಸ್ ವೃತ್ತ ನಿರೀಕ್ಷಕರ ಹಾಗೂ ಸಿಬ್ಬಂದಿಗಳ ಸಹಕಾರದೊಂದಿಗೆ ಹಾಗೂ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ರವರ ಸಹಕಾರದೊಂದಿಗೆ ಅನಾಥ ಬುದ್ಧಿಮಾಂದ್ಯ ಹುಡುಗನನ್ನು ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜಾ ಸಮ್ಮುಖದಲ್ಲಿ ಖುದ್ದಾಗಿ ಹೋಗಿ ಮಡಿಕೇರಿಯ ಶಕ್ತಿ ಅನಾಥಾಶ್ರಮಕ್ಕೆ ಸೇರಿಸಲಾಯಿತು. ಈ ಬುದ್ಧಿಮಾಂದ್ಯ ಅನಾಥ ಹುಡುಗನನ್ನು ಅನಾಥಾಶ್ರಮಕ್ಕೆ ಸೇರಿಸಿದ ಶಕ್ತಿ ಅನಾಥಾಶ್ರಮದ ವ್ಯವಸ್ಥಾಪಕರಾದ ಸತೀಶ್ ರವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸುತ್ತೇವೆ.
ಏನ್ ಹೆಸರು ನಿಂದು?
ಹೇಮಂತ್.
ಹೇಮಂತ್, ಬೈ. ನೀನು ನನ್ನ ಜೊತೆ ಇರು ಆರಾಮಾಗಿ, ನೀನೇನ್ ತಲೆ ಕೆಡ್ಸ್ಕೋಬೇಡ. ಊಟ ತಿಂಡಿ ಮಾಡ್ಕೊಂಡು ಇಲ್ಲೆಲ್ಲ ನೋಡ್ಕೊಂಡು ಆರಾಮಾಗಿ ಬಾ.
ಇಲ್ಲಿಂದ ಮಾಡ್ತಾ. ಅಣ್ಣ, ನಿನ್ನ ಹೆಸರೇನು ಹೇಳು? ಏನ್ ಹೆಸರು ನಿಂದು? ಹಾ, ಹೆಸರು ಹೇಮಂತ. ನಿಮ್ ತಂದೆ ಹೆಸರು? ಹಾ, ತಂದೆ ಹೆಸರು ವೆಂಕಟಪ್ಪ. ತಾಯಿ ಹೆಸರು ಪವಿ. ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು. ಒಳ್ಳೆ ಹುಡುಗಲ್ಲ ನೀನು, ಗುಡ್ ಅಲ್ವಾ? ಹಾ, ಹಂಗೆಲ್ಲ ಮಾಡಬಾರ್ದು. ಆಮೇಲೆ ಯಾವ ಊರು? ಲಗ್ಗೆರೆ. ಎಲ್ಲಿ ಲಗ್ಗೆರೆ? ಬೆಂಗಳೂರು ಹತ್ರ ಲಗ್ಗೆರೆನಾ? ಇಲ್ಲಿಗೆ ಯಾಕೆ ಬಂದಿದ್ದು? ಯಾಕೆ ಬಂದಿದ್ದು? ಏನಕ್ಕೆ ಬಂದಿದ್ದು ಅಂತ? ಯಾಕೆ ಬಂದಿದ್ದು?
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ, ಶಕ್ತಿ ವೃದ್ಧಾಶ್ರಮದ ಮೇಲ್ವಿಚಾರಕ. ನಾವು ನಮ್ಮದು ವೃದ್ಧಾಶ್ರಮ 60 ವರ್ಷ ಮೇಲ್ಪಟ್ಟ ಅಂತ ಹೇಳೋನ ಮಾತ್ರ ನಾವು ಇಲ್ಲಿ ತಗೊಳ್ತೀವಿ. ಆದರೆ ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಪ್ರೆಸೆಂಟ್ ಸಿಚುವೇಶನ್ಲಿ ನನಗೆ ಫ್ರಾನ್ಸಿಸ್ ಸರ್ ಫೋನ್ ಮಾಡಿದಾಗ ಅವ್ರು ಭಾಳಷ್ಟು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಕೇಸಲ್ಲಿ ಅಂದರೆ ಈ ಒಂದು ಸಣ್ಣ ಹುಡುಗ, 20-21 ವರ್ಷದ ಹುಡುಗನ ನಮ್ಮ ಎಲ್ಲ ಕಡೆ ವಿಚಾರಿಸುವಾಗ ಯಾರು ಕೂಡ ಇವನ್ನ ತಗೊಳ್ಳೋಕೆ ಬರಲಿಲ್ಲ. ನಮ್ಮಲ್ಲಿ ಕೂಡ ಇದಕ್ಕೆ ಅವಕಾಶ ಇಲ್ಲ. ಆದರೆ ಈಗ ಮಾನವೀಯತೆ ದೃಷ್ಟಿಯಿಂದ ನಾವು ಇವನ್ನ ಇಟ್ಕೊಳ್ಳೇಬೇಕಾಗತ್ತೆ. ಇವರ ಆದಷ್ಟು ಇವರ ಮನೆಯವರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಲಿ ಅಂತ ನಾನು ಇದ್ರ ಮುಖಾಂತರ ಮನವಿ ಮಾಡ್ತೀನಿ.
ಬನ್ನಿ.
ಇದ್ದಕ್ಕಿದ್ದಂಗೆ ಸ್ವಲ್ಪ ಖುಷಿ ಆಗ್ಬಿಟ್ಟ ಹುಡುಗ.
ಒಂದು ಫೋಟೋಸ್ ಮಾಡ್ತಾರೆ, ಹಂಗೆ ಇಟ್ಕೊಳ್ಳಿ ಒಂದು. ಬನ್ನಿ ಸರ್, ಹೇಳಿ ಸರ್ ಒಂದು ಮಾತು.
ನೀವು ಹೇಳಿ, ಪರವಾಗಿಲ್ಲ.
ಹೇಳಿ ಸರ್, ನೀವು ಹೇಳಿ ನಿಮಗೆ.
ದಿನಾಂಕ 15/5/2024ರಂದು ಸೋಮವಾರಪೇಟೆ ನಗರದಲ್ಲಿ ಬುದ್ಧಿಮಾಂದ್ಯ ಹುಡುಗ ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ತಿರುಗುತ್ತಿದ್ದಾಗ ಸಾರ್ವಜನಿಕರು ಕೊಟ್ಟ ಮಾಹಿತಿ ಮೇರೆಗೆ ಅವನನ್ನು ARS.
ಬರ ನಮ್ಮ ಹೋಗಂತೆ ಮಂಕಳಂತಲ್ಲಿ.
ಈ ಕಡೆ ಮಲ್ಕತಿಯಾ?
ಸುಮ್ಮ ಅನ್ಕೊಬಿಡ್ತಾನೆ ಅವನು. ಬರ ಬರ ಬರ.
ಮಂಕಳದೇನು ಪೂರ ಅವನು ಕೂರೆ ಅವರೇ ಇಲ್ಲ ಅಂದು ಮಂಕಳ ಅಷ್ಟೇ ಕೆಲಸ. ಮಂಕಳ ಆಯ್ತು, ಮಂಕಳ ನೀನು ಅಷ್ಟೇ.
ಆಗಿದೆಯಾ? ಆಗಿದೆ ಆಗಿದೆ.
ಕಾಲು ಹಂಗೆ.
ನಾವು ವೆಸ್ಟ್ ಬೆಂಗಾಲಿಗೆ ಕಳ್ಸ್ಕೊಟ್ಟಿದ್ವಿ, ಈಗ ಆಮೇಲೆ ಯಾದಗಿರಿಗೆ ಕಳ್ಸ್ಕೊಟ್ಟಿದ್ವಿ, ಆಂಧ್ರ ಪ್ರದೇಶ ಸರ್ಚ್ ಮಾಡಿದ್ವಿ, ಸಿಕ್ಕಿದ್ರೆ ಚಾನ್ಸ್.
ಅದೇ ಅದೇ, ನಿಲ್ಲಿ, ಒಂದು ಮಾಡೋಣ.
ಹಾ,
ಮಾತಾಡ್ತೀನಿ ಸರ್, ಮಾತಾಡ್ತೀನಿ.
ಇಳಿ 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 ಇಳಿ.
ಅಣ್ಣ ಇಳಿ, ಬರೋಣ ಬಾ ಇಳಿ.
ಫೋನ್ ತಗೋಬೇಕು.
ಮೇಲೆ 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 ಮೇಲೆ.
ಇದು ಎಲ್ಲ ಇದು ಮಾಡ್ಕೊಂಡಿದ್ದಾನೆ.
ಹಾ, ಗಾಯ ಮಾಡ್ಕೊಂಡಾನೆ. ಯಾರೋ ಇದು ಮಾಡೋರು ಹೊಡೆದಿರ್ಬೇಕು, ಯಾರೋ ಗಲಾಟೆ ಯಾರೋ ಹೊಡೆದ ಪಾಪ ನೋಡಿ, ಯಾರೋ ಮಾಡ್ಕೊಂಡಾನೆ.
ಬಿದ್ದವನ.
ಏನಾದ್ರು ತಿನ್ನಕ್ಕೆ ಇನ್ನ ಕೈ ಹಾಕಿರ್ಬೋದು ಹೋಟೆಲ್.
ಪಾಪ ಕೈ ಕಾಲೆಲ್ಲ ಚೆನ್ನಾಗೈತೆ, ಏನು ಸಮಸ್ಯೆ ಇಲ್ಲ,
ಹಾ,
ಎಲ್ಲ ಬಿದ್ದವನೆ.
ಎಲ್ಲ ಬಿದ್ದಿದ್ದಾನೆ.
ಎಲ್ಲಿಯಪ್ಪ ಮನೆ? ಊರು ಯಾವುದು?
ಅಲ್ಲಿ.
ಹಾ, ಎಲ್ಲಿ ಊರು?
ಲಗ್ಗೆರೆ.
ಲಗ್ಗೆರೆ ಅಂತಾನೆ.
ಲಗ್ಗೇರೆನಾ?
ಬೆಂಗಳೂರು ಹತ್ರ ಲಗ್ಗೆರೆ ಇದೆಯಲ್ಲ.
ಯಾಕೆ ಇಲ್ಲಿ ಮಡಿಕೇರಿ ಯಾಕೆ ಬಂದ್ಬಿಟ್ಟೆ? ಇಲ್ಲಿ ಯಾರು ಕರ್ಕೊ ಬಂದ್ಬಿಟ್ರು?
ಯಾರು ಕರ್ಕೊ ಬಂದಿದ್ದು?
ಎಂಟಪ್ಪ.
ವೆಂಕಟಪ್ಪ. ಅವ್ರ ಅಪ್ಪನ ಹೆಸರು ಹೇಳ್ತಾನೆ.
ಬಸ್ ಹತ್ತಿರೋದು.
ಬಸ್ ಹಸ್ತಿರೋದು, ಬಸ್ ಹಸ್ತಿದ್ ಅವರೇ ಬಂದ್ಬಿಟ್ಟಿದ್ದ ಹೆಂಗೆ?
ಬಸ್ಸಿಲ್ಲ.
ಬಸ್ಸಿಗೆ ಹಸ್ಬಿಟ್ಟಿದ್ದ? ಅವ್ರು ಬಂದಿಲ್ವಾ?
ಬಂದಿಲ್ಲ.
ಬಟ್ ಇಲ್ಲಿ ಏನು ಗೊತ್ತಾ ಸರ್, ನಿಮ್ಗೆ ಗೊತ್ತಾ, ನಮ್ಮಲ್ಲಿ ಸೇಫ್ಟಿ ಇಲ್ಲ.
ಹಾ, ಅದೇ ಅದೇ
ಓಪನ್ ಹೇಳೋದಾದ್ರೆ ಅವನಿದ್ರೆ ಇಲ್ಲಿ ಅವನು ನಾವು ಇಲ್ಲಿ ಇಟ್ಕೋತೀವಿ ಸ್ವಲ್ಪ ಸ್ವಲ್ಪ ಮೀಡಿಯಾದೆಲ್ಲ ಪ್ರಚಾರ ಆಗಿ ಸಿಗದಂತ ಏನೋ ಸದಾ ಹೋಗೋದಂಥದ್ದೆಲ್ಲ ಇದ್ರೆ.
ಅದೇ ಅದೇ ನಾವು ಇದು ಮಾಡೋಣ ಮಾಡೋಣ ಅಕ್ಕನ. ಹಾಗೆ ಇಲ್ಲ ಇಲ್ಲ, ಲಗ್ಗೆರೆ ಇಲ್ಲ, ಹಂಗೇನು ಓಡಕ್ಲ, ಓಡೋ ವಿಚಾರ ಇಲ್ಲ, ಆರಾಮಾಗಿರ್ತಾನೆ.
ಹಾಂ ಹಾಂ ಹಾಂ
ಈಗ ಸ್ಟೇಷನಲ್ಲಿ ರಾತ್ರಿ ಇಡೀ ಇದ್ದಾನೆ, ಬೆಳಗ್ಗೆ ಇಡೀ ಹಂಗಿರು ಓಡ್ಬಿಡೋನು.
ಹಾಂ ಅದೇ ಅದೇ ಅದೇ.
ಹಾಂ, ಸುಮ್ಮನೆ ಕೂರ್ತಾನೆ ನೋಡಿ ಇಲ್ಲಿ, ಸುಮ್ಮನೆ ಆಯ್ತಾನೆ, ಏನಿಲ್ಲ, ಏನ್ ಸಮಸ್ಯೆ ಇಲ್ಲ ಪಾಪ.
ಅವನು ಕರೆಕ್ಟಾಗಿ ಮಾತು ಬಂದ್ಬಿಟ್ಟಿದ್ರೆ ಅವ್ನು ಕರೆಕ್ಟ್ ಅಡ್ರೆಸ್ ಗೊತ್ತಾಗೋದು ಅಲ್ವಾ ಪಾಪ.
ಹಾ, ಪಾಪ ಅಂದ ಅದೇ ಹೇಳ್ತಾ ಇರೋದು. ಈ ಫೋನ್ ನಂಬರ್ ಎರಡು ಹೇಳ್ದ, ಒಂದು
ಫೋನ್ ನಂಬರ್ ಹೇಳ್ತಾನೆ.
ಹಾ,
8047 41, 80 ಅಂತ ಹೇಳ್ದ.
9940 ಅಂತ.
ನಿಮ್ಮ ಏನೋ ಫೋನ್ ನಂಬರ್ ಹೇಳಪ್ಪ ಬೈಲಿ, ಇವ್ರಿಗೆ ಹೇಳು, ಇವರು ನಿಮ್ಮ ಮನೆಗೆ ಸೇರಿಸ್ತಾರೆ ಹೇಳು.
ಇವ್ರಿಗೆ ಹೇಳು ಅಲ್ಲ, ಲಗ್ಗೆರೆ ಬಿಡ್ತಾರೆ.
ಲಗ್ಗೇರ್ ಬಿಡ್ತಾರೆ ಹಿಂಗೆ ಸರ್.
70 70
ಹಾ ಹೇಳಿ ಹೇಳಿ, ನಿಲ್ಲಿ ನಿಲ್ಲ, ನಿಮ್ಮ ಮನೆಗೆ ಬಿಡ್ತಾರೆ ಇವರು. ಹೇಳಪ್ಪ ಫೋನ್ ನಂಬರು.
70.
80 ನಿಲ್ಲ,
ಹೇಳು ಹೇಳು,
ನಿಲ್ಲ ಇಲ್ಲ.
ಅಪ್ಪನ ನಂಬರ್ ಹೇಳು, ಹಂಗೆ ಬಿಟ್ಬಿಟ್ಟು ಬರ್ತೀವಿ ನಿನ್ನ ಮನೆಗೆ.
ಹಾ, 80 ಆಮೇಲೆ
80
7 70 4
ಹಾ ಹಾ 80 ಆಮೇಲೆ
4
4 3
ಹಾ 3
3.
3.
ಆಮೇಲೆ ಹೇಳಪ್ಪ.
ಅಲ್ಲಿ ನಮ್ಮ ಆಟೋ ರಾಜ ಅವರಿಗೆಲ್ಲ ಈ ಫೋಟೋ ಎಲ್ಲ ಕಳಿಸಿ ಅವರು ಸ್ವಲ್ಪ.
ಅಲ್ಲ, ನಾನು ಹಾಕ್ತೀನಿ ಲಗ್ಗೆರೆಗೆ, ನಮ್ದು ವೇದಿಕೆ ಇದೆ, ನಮ್ಮ ವೇದಿಕೆ ಕಳಿಸ್ತೀನಿ ನಾನು.
ಹೌದಾ? ಹಾಂ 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 ಹಾಂ
ಈಗ ಸದ್ಯದ ಮಟ್ಟಿಗೆ ಒಂದಿದ್ರೆ, ಈಗ ನಮ್ಗೆ ಅವ್ರ ಸ್ಟೇಷನ್ ಇಂದ SI ಅವರು ಆಗಾಗ ಇದ್ ಮಾಡ್ತಾ ಇದ್ರು, ಒಂದ್ ಇದ್ ಮಾಡಿ ಸರ್ ಎಲ್ಲಿಗಂತ. ಈಗ ಸದ್ಯಕ್ಕೆ ಇರ್ಲಿ ಇಲ್ಲಿ, ಆಮೇಲೆ ಎಲ್ಲಿಗೆ ಇದ್ ಮಾಡೋದು. ನಾನು ಏನಾದ್ರು ಇಲ್ಲಿಂದ ಯಾರನ್ನ ಕರ್ಕೊ ಹೋದ್ರೆ ನಾನು ಆಟೋ ರಾಜ ಸಂಸ್ಥೆಗೆ ತಗೋಬಿಡ್ತೀನಿ. ಈಗ ನಾಡ್ದೊಂದು ಇದೆ ಯಾರನ್ನ ಕರ್ಕೋಕೆ, ಆ ಕರ್ಕೋಗ್ಬಿಟ್ಬಿಡ್ತೀನಿ.
ಓಕೆ.
ಅದು ಕಣ್ಕಣಕ್ ಲಜ್ಜೆ, ಹಾಗೆ ಹಿಂಗೆ ಕರ್ಕೊಬಿಡ್ತೀನಿ ನೋಡ.
ಇವನು ಕರ್ಕೊಂಡಿರ್ತಾರ ಸರಿ, ಬಿಡಿ ಆಯ್ತು ಬಾ.
ಕರ್ಕೊಬಿಟ್ಟು ಇದು ಮಾಡ್ಬಿಡೋಣ ಅಲ್ವೇ? ಇಲ್ಲ ಅಂದ್ರೆ ಅಷ್ಟೊತ್ತಿಗೆ ಯಾರಾದ್ರು ಬಂದ್ರೆ ಯಾರಾದ್ರು ಮನೆಯವರು ಮಾತಾಡಿ ಅಣ್ಣ, ಯಾರಾದ್ರೂ ಸಿಕ್ಕಿದ್ರೆ ಇದು ಮಾಡಿ, ಒಂದ್ ಮಾಡಿ ಅಣ್ಣ, ಒಂದು ಕಟ್ ಮಾಡಿ
ಹಾಂ, ಅವ್ರ ಮನೆಯವ್ರು ಯಾರು ಸಿಕ್ಕಿದ್ರೆ?
ಕಟ್ ಮಾಡಿ.
ಮಾಡಿದ್ದಾರೆ ಮಾಡಿ.